ಭಾರತದಲ್ಲಿ 1972ರವರೆಗೂ ರಾಷ್ಟ್ರಪ್ರಾಣಿಯಾಗಿದ್ದ ಸಿಂಹ 1973ರಲ್ಲಿ ರಾಷ್ಟ್ರಪ್ರಾಣಿ ಹುಲಿ ಅಂತ ಘೋಷಿಸಿದ್ದು ಯಾಕೆ? ಹುಲಿಯನ್ನ ರಾಷ್ಟ್ರಪ್ರಾಣಿ ಯಾಕೆ ಮಾಡಿದ್ದಾರೆ ಅಂತ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಅದನ್ನ ತಿಳಿದುಕೊಳ್ಳೋದಕ್ಕೂ ಮುಂಚೆ ಹುಲಿಯನ್ನ ರಾಷ್ಟ್ರಪ್ರಾಣಿ ಮಾಡಿದ್ದು ಸರಿ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ನಿಮಗೆ ಯಾವ ಪ್ರಾಣಿ ಇಷ್ಟ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸ್ವಾತಂತ್ರ್ಯ ಬರೋದಕ್ಕೂ ಮುಂಚೆ ಬ್ರಿಟಿಷರು ಹುಲಿಯನ್ನ ಅದರ ಚರ್ಮಕ್ಕೋಸ್ಕರ ಎಷ್ಟರ ಮಟ್ಟಿಗೆ ಬೇಟೆಯಾಡಿದ್ರು ಅಂದ್ರೆ ಹುಲಿಯ ಸಂತತಿಯೇ ಅಳಿವಿನಂಚಿಗೆ ಬಂದು ತಲುಪುತ್ತೆ. ಹುಲಿ ನಮ್ಮ ಪರಿಸರಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಪರಿಸರದ ಸಮತೋಲನ ಕಾಪಾಡೋದಕ್ಕೆ ಹುಲಿಯಂತ ಇಂಟೆಲಿಜೆಂಟ್ ಮತ್ತು ಶಕ್ತಿಶಾಲಿ ಪ್ರಾಣಿ ಅಗತ್ಯ ತುಂಬಾನೇ ಇದೆ. ಭಾರತದಲ್ಲಿ ಹುಲಿ ನಶಿಸಿ ಹೋಗುವುದು ತುಂಬಾನೇ ದುಃಖದ ಸಂಗತಿ. ಇದರ ಸಂತತಿಯನ್ನ ಕಾಪಾಡಲು ಹುಲಿಯನ್ನ 1973ರಲ್ಲಿ ರಾಷ್ಟ್ರಪ್ರಾಣಿ ಅಂತ ಘೋಷಿಸಲಾಗುತ್ತೆ. ಸಿಂಹ ಕಾಡಿನ ರಾಜನೇ ಆಗಿದ್ರೂ ಸಹ ಹುಲಿ ಸುಲಭವಾಗಿ ಸಿಂಹನ ಸೋಲಿಸಿ ಬಿಡುತ್ತೆ ಮತ್ತು ತುಂಬಾನೇ ಇಂಟೆಲಿಜೆಂಟ್ ಪ್ರಾಣಿ. ಸದ್ಯ ಭಾರತದಲ್ಲಿ 3682ಕ್ಕೂ ಅಧಿಕ ಹುಲಿಗಳಿವೆ. ಇದರ ಸಂತತಿ ವರ್ಷ ಕಳೆದಂತೆ ಹೆಚ್ಚಾಗುತ್ತಾ ಇರೋದು ಸಂತೋಷದ ಸುದ್ದಿ.